ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಿಮ್ಮ ದಾರಿ ತಪ್ಪಿದ ಮಗ ಸೀರಿಯಲ್ ಯಾವ ರೀತಿ ಬರ್ತಾ ಇದೆ? ಹಾಗೆ ಕತೆ ತುಂಬ ಚೆನ್ನಾಗಿದೆ, ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಕತೆ ಬರ್ತಾ ಇದೆ. ಹಾಗಾಗಿ ಎಲ್ಲರೂ ತಪ್ಪದೇ ನೋಡಿ. ಮತ್ತೆ ಪ್ಲೀಸ್ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಅವರು ಕೂಡ ಅಷ್ಟೇ ವಿಡಿಯೋನ ನೋಡಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ಬಿಡೋ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ನೀವೇ ವಿಡಿಯೋನ ವಾಚ್ ಮಾಡ್ಬೋದು. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಬನ್ನಿ, ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅಯ್ಯೋ ಯವ್ವ, ನನ್ನ ಸೊಸೆ ಹಿಂಗೆ ಮಾಡ್ತಾಳಂತ ನಾನು ಅನ್ಕೊಂಡೇ ಇರಲಿಲ್ಲ. ಏನು ಮಾಡೋದು ದೇವ್ರೇ, ಇಂಥ ಮೋಸ ಮಾಡಿಬಿಟ್ಲು ನನ್ನ ಸೊಸಿ. ನಾನಾಕಿನ ಎಷ್ಟು ನಂಬಿದ್ನಲ್ಲೋ ಯಪ್ಪ ತಂದೆ. ಇಂಥ ಸೊಸಿ ನನ್ನ ಜೀವನದಾಗ ನನಗೆ ಸಿಗಂಗಿಲ್ಲ. ನನಗ ಮಗಳಂತ ಸೊಸಿ ಸಿಕ್ಕಾಳಂತ ಹೇಳಿ ಎಷ್ಟು ಆಕಿಗೆ ಇದನ್ನ ಮಾಡ್ತಿದ್ನಿ. ಯಾಕೆ ನೋಡ್ರಿ ನನ್ನ ಮರ್ಯಾದೆ ಎಲ್ಲ ತೆಗೆದ್ಬಿಟ್ಲ ಯಪ್ಪ ತಂದೆ. ಏನ್ ಮಾಡ್ಲಿ ದೇವ್ರೇ ನಾನು? ಇಂಥ ಸೊಸ್ತ್ಯಾರು ಇರ್ತಾರೆ ಈಗಿನ ಕಾಲದಾಗ. ನಾವು ಭಾಳ ಅವ್ರಿಗೆ ಎಷ್ಟು ತಲೆ ಮೇಲೆ ಕುಂದ್ರಿಸ್ಕೊತಾವು, ಅಷ್ಟು ನಮಗವ್ರು ಮೋಸ ಮಾಡ್ತಾರೋ ಅಂತ ಅನ್ಸಾದತ್ತಿ ನನಗ. ಯಾಕೆ ದೇವ್ರೆ ನನಗೆ ಹಿಂಗ್ ಮಾಡಿದಿ? ಯಾಕೆ ದೇವ್ರೆ ಇಷ್ಟು ಮೋಸ ಮಾಡಿದಿ? ಎಂತ ಚಲೋ ಸಸಿ ಯಾಕೆ ಈ ರೀತಿ ಮಾಡಿದ್ಲು? ಅದ ನನಗೆ ಡೌಟ್ ಬರಾತತಿ. ನನ್ನ ಸಸಿ ಹಿಂಗ್ ಮಾಡಕ್ಕೆಲ್ಲ ಆಗಿನಿಂದ ಮನೆ ಬಿಟ್ಟು ಹೊರಗೆ ಹಾಕಿದಕ್ಕೆ ನನ್ನ ಜೀವನ ಹೋದಂಗ ಆಗತತಿ. ತರುಣ, ನಾವು ಆಕಿನ ಮನೆ ಬಿಟ್ಟು ಹೊರಗೆ ಹಾಕಬಾರ್ದು ತರುಣ. ಹಾಕಿದ್ದ ನನ್ ತಪ್ಪ ಅನ್ಸತಿ ತರುಣ. ನದೇದಿ ಡವ ಡವ ಅನ್ನತತಿ ಆಕಿನ ಹೊರಗೆ ಹಾಕಿದಕ್ಕ. ಎಲ್ಲಿ ನಮ್ದು ಮುಂದೆ ಬಹಳ ಕಷ್ಟ ಆಕತಿ ಅಂತ ಅನ್ಸತಿ. ಆಕಿ ಕಾಲ್ಗುಣದಿಂದ ನಾವು ಇಷ್ಟು ದಿನ ಚೆನ್ನಾಗಿದ್ವಪ್ಪ ತರುಣ. ನಾನು ತಪ್ಪು ಮಾಡೀನಿ ಅಂತ ಅನ್ಸತಿ. ನನ್ನ ಸಸಿ ನನ್ನ ಮನೆ ಬಿಟ್ಟು ಹೊರಗೆ ಹಾಕ್ಬಾರ್ದಾಗಿತ್ತು. ಅಯ್ಯೋ ದೇವ್ರೇ, ಏನ್ ಮಾಡೋದು? ನನಗೆ ಯಾವ್ದನ್ನ ನಂಬಬೇಕು, ಯಾವ್ದನ್ನ ಬಿಡಬೇಕು ಅಂತ ಗೊತ್ತಾಗತ್ತಿಲ್ಲ ತಂದೆ ಶಿವಪ್ಪ. ಏನಾದ್ರೂ ದಾರಿ ತೋರ್ಸಪ್ಪ ತಂದೆ.
ಅಮ್ಮ, ಹೋದ್ರೆ ಹೋಗ್ಲಿ, ಹಾಳಾಗಿ ಹೋಗ್ತಾಳೆ. ನೀನು ಸುಮ್ಮನಿರಮ್ಮ. ನೀನ್ ಯಾಕೆ ಅಷ್ಟು ಚಿಂತೆ ಮಾಡತ್ತಿದಿ? ಅಕ್ಕಿ ಬಗ್ಗೆ ಯಾಕೆ ಅಷ್ಟು ಚಿಂತೆ ಮಾಡತ್ತಿದಿ? ನೀನು ಮಾಡ್ಬೇಕಾಗಿರೋದು ಮಗಳ ಬಗ್ಗೆ, ಗಂಡನ ಬಗ್ಗೆ, ಮಗನ ಬಗ್ಗೆ ಚಿಂತೆ ಮಾಡ್ಬೇಕು. ಅವಳು ಯಾರು? ಮೂರನೇದವಳು. ಅವಳಿಲ್ಲ ಅಂದ್ರೆ ಇನ್ನೊಬ್ಳು. ಅದನ್ನ ಬಿಟ್ಟು ನೀನ್ ಯಾಕಮ್ಮ ಇಷ್ಟೊಂದು ಯೋಚನೆ ಮಾಡ್ತಾ ಇದೀಯಾ? ಹಾ?
ಅಲ್ಲ ತರುಣ, ಅಷ್ಟು ಪ್ರೀತಿ ಮಾಡ್ತಿದ್ದಲ್ಲ ಆಕಿನ, ಈಗ ನೋಡಿದ್ರೆ ಹಿಂಗಂತೀಯಲ್ಲ. ನೋಡು, ಎಷ್ಟೇ ಮಾಡಿದ್ರು ಆಕಿ ಹೊಟ್ಟೆಯಾಗ ನಮ್ಮ ವಂಶದ ಕುಡಿ ಐತಿ. ನಮ್ಮ ಮನೆಗೆ ಮೊದಲನೇ ಮಗು ಅದು. ಅಂತಾದ್ರಾಗ ಆಕಿನ ನಾವು ಕಣ್ಣೀರ್ ಹಾಕೊಂತ ಮನೆ ಬಿಟ್ಟು ಕಳ್ಸುವಂಗಾಯ್ತು. ಆ ದೇವ್ರು ನಮಗೆ ಶಿಕ್ಷೆ ಕೊಟ್ಟ ಕೊಡ್ತಾನಂತ ನಂದೆ. ತರುಣ, ನೀನ್ ತಪ್ಪು ಮಾಡಿದೆ ತರುಣ. ಆಕೆ ನಾವು ಹೊರಗೆ ಹಾಕ್ಬಾರ್ದಾಗಿತ್ತು. ನಂದು ತಪ್ಪಿದೆ ಇದ್ರಲ್ಲಿ, ಇಲ್ಲ ಅನ್ನಂಗಿಲ್ಲ. ನಾನು ಆ ಕೋಪದಲ್ಲಿ ಏನೇನೋ ಅಂದ್ಬಿಟ್ನಿ. ಪಾಪ ನನ್ನ ಸೊಸಿ ಮನೆ ಬಿಟ್ಟು ಹೋದ್ಲು. ನೀನ್ ನೋಡಿದ್ರೆ ಅವಳನ್ನ ಹೋಗೋ ಟೈಮ್ನಾಗ ದಬ್ಬಿ ಬಿಟ್ಟಿ. ನನ್ನ ಸೊಸಿ ಅಂತ ತಪ್ಪೆಲ್ಲ ಮಾಡಲ್ಲ, ನನ್ನ ಸೊಸಿ ಅಂತ ತಪ್ಪೆಲ್ಲ ಮಾಡಲ್ಲ. ಸಿಟ್ಟಲ್ಲಿ ನನಗೆ ಏನೇನೋ ಯೋಚನೆ ಬಂದ್ಬಿಡ್ತು. ದೇವ್ರೇ, ನಾನು ಮಾತಾಡಿರೋ ತಪ್ಪೈತಪ್ಪ. ನಾನು ಈ ಸೊಸಿ ವಾಪಸ್ ಬರುವಂಗ್ ಮಾಡು ತಂದೆ, ವಾಪಸ್ ಬರುವಂಗ್ ಮಾಡು ಶಿವಪ್ಪ.
ಅಮ್ಮ, ನನಗೂ ಅವಳ ಮೇಲೆ ಪ್ರೀತಿ ಇದೆ, ಇಲ್ಲ ಅಂತಲ್ಲ. ಆದ್ರೆ ಅವಳು ಈ ರೀತಿ ಹೋಗಿ ನಮ್ಮ ಅನ್ನ ಮರ್ಯಾದೆ ತೆಗೆದ್ಲನ್ನೋ ಒಂದು ಸಿಟ್ಟು ಅಷ್ಟೇ. ಆದ್ರೆ ಅವಳ ಮೇಲೆ ನನಗೆ ಪ್ರೀತಿ ಇದೆ ಅಮ್ಮ. ಹೇಗಮ್ಮ ಅವಳನ್ನ ನಾನು ದೂರ್ಲಿ? ಇಲ್ಲ ಅಮ್ಮ, ಅವಳ ಮೇಲೆ ನನಗೆ ನಿಜವಾಗ್ಲೂ ಪ್ರೀತಿ ಇದೆ. ಅವಳನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನನ್ನ ಮನಸ್ಸಲ್ಲಿ ಇಟ್ಕೊಂಡು ಪ್ರೀತಿ ಮಾಡ್ತಾ ಇದ್ದೀನಿ ಅಮ್ಮ. ಅವಳನ್ನ ದೇವತೆ ಥರ ಪ್ರೀತಿ ಮಾಡ್ತಾ ಇದ್ದೆ. ಆದ್ರೆ ಅವಳು ಈ ರೀತಿ ನನಗೆ ಹೇಳ್ದೆ ಕೇಳದೆ ಹೋದೆ ಅನ್ನೋದೇ ಒಂದೇ ನನ್ನ ಕೋಪ. ಇರ್ಲಿ ಅಮ್ಮ, ಅವಳು ಒಂದಿನ 4 ದಿನ ಅವ್ರ ತವ್ರ ಮನೇಲಿ ಇರ್ಲಿ, ಅವಳಿಗೂ ಸ್ವಲ್ಪ ರೆಸ್ಟ್ ಸಿಗುತ್ತೆ. ಇಲ್ಲೂ ಕೂಡ ಅವಳಿಗೆ ಕಷ್ಟನೇ ಅಲ್ವಾ? ಹಾಗಾಗಿ ಅದಕ್ಕೆ ನಾನೇ ಹೋಗಿ ಅಂತ ಕಳಿಸ್ಬಿಟ್ಟೆ. ನೋಡೋಣ ಅಮ್ಮ, ಒಂದೆರಡು ದಿನ ಬಿಟ್ಟು ನಾನೇ ಹೋಗಿ ಕರ್ಕೊಂಬರ್ತೀನಿ. ನೀನು ಯೋಚನೆ ಮಾಡಬೇಡಮ್ಮ, ಸುಮ್ಮನೆ ಇರು. ಪ್ಲೀಸ್ ರೀ ತರುಣ್ ಅವ್ರೆ, ನನ್ನ ಮಾತನ್ನ ಕೇಳಿ. ನನಗೂ ನಿಮ್ಮ ಮೇಲೆ ಕೋಪ ಬಂದಿರೋದು ನನ್ನ ತಂಗಿ ಮೇಲೆ ಕೈ ಮಾಡಿದ್ರಿ ಅಂತ ಅಷ್ಟೇ. ಅದು ಬಿಟ್ಟರೆ ನಿಮ್ಮ ಮೇಲೆ ನನಗೆ ಕೋಪ ಇಲ್ಲ. ಒಂದು ಮಾತನ್ನ ಕೇಳಿ ತರುಣ್ ಅವರೇ. ನಿಮ್ದೇನು ಹೇಳಿ. ನೋಡಿ, ನಾನು ಮದುವೆ ಆದಮೇಲೆ ಇಲ್ಲಿ ಮನೆಗೆ ಬರಬೇಕು ಅಂತ ಅನ್ಕೊಂಡಿದ್ವಿ. ಮನೆಗೆ ಬರೋದಕ್ಕೆಲ್ಲ ರೆಡಿ ಮಾಡ್ಕೊಂಡಾಗ ಅದು ನಮ್ಮ ಅಣ್ಣ ಬಂದ್ಬಿಟ್ಟು ನನ್ನನ್ನು ಕಿಡ್ನಾಪ್ ಮಾಡ್ಸದ. ಯಾರು ಇಲ್ದಿರುವಂಥ ಒಂದು ನಿರ್ಜನ ಪ್ರದೇಶದಲ್ಲಿ ನನ್ನನ್ನು ಓದಿ ಕೂಡ ಹಾಕಿದ. ಆಮೇಲೆ ಇಷ್ಟು ದಿನ ಆದರೂ ನಾನು ಅಲ್ಲೇ ಇದ್ದೆ. ನನ್ನ ಯಾರು ಕಾಪಾಡೋದು ಕೂಡ ಬರಲಿಲ್ಲ. ಕಡೆಗೆ ಬಂದಿರೋದು ನಿಮ್ಮ ಹೆಂಡತಿ, ನನ್ನ ತಂಗಿ ಮೀನಾ, ಅವಳು ಮತ್ತೆ ಅವಳ ಫ್ರೆಂಡ್ಸ್ ಸಂಗೀತ, ಸಂಜು, ಇವರು ಬಂದಿರೋದು. ನೀವಲ್ಲ, ನಿಮ್ಮ ತಂಗಿ ಅಲ್ಲ. ನಿಮ್ಮ ತಂಗಿ ಅವನ ಜೊತೆ ಚಕ್ಕಂದಾಡ್ತಾ ಅವಳ ಜೊತೆ ಅವನ ಜೊತೆ ಚೆನ್ನಾಗಿದ್ದಾಳೆ. ಆದ್ರೆ ನಾನಿಲ್ಲಿ ಕಷ್ಟಪಡ್ತಾ ಇರೋದು. ಅವಳನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿದ್ವಿ, ಮಾಡಿ ಎಲ್ಲರನ್ನೂ ಒಪ್ಪಿಸಿ ಮದುವೆ ಆಗ್ತಾ ಇದ್ದೆ. ಆದ್ರೆ ಅವಳು ನನಗೆ ಮೋಸ ಮಾಡಿದ್ಲು. ಅವಳು ಮೋಸ ಮಾಡಿದ್ಲು ಅಂತ ನಾನು ಅನ್ಕೊಂಡಿಲ್ಲ. ನಮ್ಮ ಅಣ್ಣ ಮೋಸ ಮಾಡ್ದ. ನಮ್ಮ ಅಣ್ಣ ನನ್ನ ಹೆಂಡತಿ ಜೊತೆನೆ. ಛೇ, ಹೇಳೋದಕ್ಕೂ ನನಗೆ ಅಸಹ್ಯ ಆಗ್ತಾ ಇದೆ. ಏನ್ ಹೇಳ್ತಾ ಇದೀಯ ರಾಜು ನೀನು? ಸರಿಯಾಗಿ ಮಾತಾಡು. ನೀನೇನಾದ್ರೂ ಈ ರೀತಿ ಎಲ್ಲ ಮಾತಾಡಿದ್ರೆ ನಾನು ಮಾತ್ರ ಸುಮ್ಮನೆ ಇರಲ್ಲ ನೋಡಿ, ಇವಾಗಲೇ ಹೇಳ್ತಾ ಇದೀನಿ. ನಿನ್ ಕುತ್ತಿಗೆ ಪಟ್ಟಿ ಹಿಡ್ಕೊಂಡು ಹೊರಗೆ ಹಾಕ್ಬೇಕಾಗತ್ತೆ.
ಅಣ್ಣ, ಅವ್ರು ಹೇಳ್ತಾ ಇರೋದು ನಿಜಾನೇ ತರುಣಣ್ಣ. ನೀನ್ ಕೋಪ ಮಾಡ್ಕೊಳ್ತಿರೋದು ನಿಜಾನೇ ಇದೆ. ಆದ್ರೆ ಅವ್ರು ಹೇಳ್ತಾ ಇರೋದು ನಿಜ. ಯಾಕಂದ್ರೆ ಅವ್ರನ್ನ ಹೋಗಿ ಕಾಪಾಡಿದಾರೆ ನಾವು. ಆದ್ರೆ ಮಧು ಇಲ್ಲಿ ಎಲ್ಲಿದ್ದಾಳೆ? ನೀವೇ ಯೋಚನೆ ಮಾಡಿ. ಮಧು ಇವ್ರ ಜೊತೆ ಇಲ್ಲ ಅಂದ್ರೆ ಇವ್ರ ಅಣ್ಣನ ಜೊತೆ ಇದ್ದಾಳೆ. ಇವಾಗ ಮಧುನು ತುಂಬಾ ಕಷ್ಟದಲ್ಲಿದ್ದಾಳೆ. ನಾವು ಹೋಗ್ಲಿಲ್ಲ ಅಂದ್ರೆ ಅವಳನ್ನ ನಾಳೆ ಸಾಯಂಕಾಲ ಅಷ್ಟೊತ್ತಿಗೆ ಮಾರ್ತಾರೆ. ನೀವು ನೋಡಿದ್ರೆ ಮೀನಾ ಅಕ್ಕನೇ ಕಳಿಸಿದ್ರಿ. ಮೀನಾ ಅಕ್ಕ ಎಷ್ಟೊಂದೆಲ್ಲ ಕಷ್ಟಪಟ್ಟಿದ್ದಾಳೆ ಅಂತ ನಿಮ್ಗೆ ಗೊತ್ತಾ? ಗೊತ್ತಾ ನಿಮ್ಗೆ? 2 ದಿನ ಆಯ್ತು, ಬರೀ ನೀರು ಕುಡಿದು ಕುಡಿದು ಹೊಟ್ಟೆ ತುಂಬಿಸ್ಕೊಂಡಿದ್ದಾಳೆ. ಅಲ್ಲಿ ಯಾವುದೋ ರೀತಿ ಹಣ್ಣು ಸಿಕ್ತು, ಒಂದ್ಸಲ ಗೆಣಸು ಸಿಕ್ತು, ಅದನ್ನೇ ತಿಂದಿದ್ದಾಳೆ ಅಷ್ಟೇ. ಅದನ್ನ ಬಿಟ್ರೆ ಪಾಪ ಇದುವರೆಗೂ ಊಟ ಅನ್ನೋದೇ ಇಲ್ಲ ಅವಳಿಗೆ. ಅಂಥದ್ರಲ್ಲಿ ನೀವು ಅವಳನ್ನ ಎಷ್ಟು ಚೆನ್ನಾಗಿ ಕಾಳಜಿ ಮಾಡ್ಬೇಕಾಗಿತ್ತು. ಅಯ್ಯೋ, ನಮ್ಮ ಅಳಿಯಂದ್ರನ್ನ ಕಾಪಾಡಿದೆ, ಇನ್ನು ನನ್ನ ಮಗಳನ್ನ ಕಾಪಾಡ್ತೀಯಾ ಅಂತ ಹೇಳಿ ಅವಳಿಗೆ ನೀವು ಕುಂದಿಸಿ ಅವ್ರಿಗೆ ಸತ್ಕಾರ ಮಾಡ್ಬೇಕು. ನೀವು ಅವಳಿಗೆ ಊಟ ತಿನ್ನಿಸ್ಬೇಕಾಗಿತ್ತು. ಆದ್ರೆ ನೀವು ಅವ್ರನ್ನ ಮನೆ ಬಿಟ್ಟು ಹೊರಗೆ ಹಾಕಿದ್ರಿ. ಪಾಪ ಹೊಟ್ಟೆಲ್ ಮಗು ಇಟ್ಕೊಂಡು ಅವ್ರು ಈ ರೀತಿ ಕಷ್ಟ ಪಡ್ತಾ ಇದ್ದಾರೆ. ಅದು ಯಾರಿಗೋಸ್ಕರ? ನಿಮ್ ತಂಗಿಗೋಸ್ಕರ, ನಿಮಗೋಸ್ಕರ, ನಿಮ್ ಮನೆಗೋಸ್ಕರ. ಆದ್ರೆ ನೀವು ಅವಳನ್ನೇ ಹೊರಗೆ ಹಾಕ್ಬಿಟ್ರಿ ಅಲ್ವಾ?
ಎಲ್ಲೇ ಹೋಗಿದ್ದೆ? ಹಾ, ಮತ್ತಿವಾಗ ಜಾಸ್ತಿ ಮಾತಾಡ್ತಾ ಇದೀಯಾ? ಹಾ, ಎಲ್ಲೇ ಹೋಗಿದ್ದೆ? ಅಯ್ಯೋ ಅಮ್ಮ, ಹೊಡಿಬೇಡ ಅಮ್ಮ, ಪ್ಲೀಸ್ ಅಮ್ಮ, ನಾನು ಹೇಳೋದನ್ನ ಸ್ವಲ್ಪ ಕೇಳು ಅಮ್ಮ. ಎಲ್ಲಿಗೆ ಹೋಗಿದ್ದೆ ನೀನು? ಹಾ, 2 ದಿನ 2 ದಿನ ಆಯ್ತು. ಮನೇಲಿ ಏನ್ ಅನ್ಕೋತಾರೆ, ಹಾದಿ ಬೀದಿಯವರು ಏನ್ ಅನ್ಕೋತಾರೆ? ಇನ್ನು ನಿನಗೆ ಮದುವೆನೇ ಆಗಿಲ್ಲ, ನಿನಗೆ ಯಾವನೇ ಸಿಗ್ತಾನೆ ಗಂಡ? ಹಾ, ಅಂತದ್ರಲ್ಲಿ ಇವ್ರ ಸೊಸೆ ಜೊತೆ ತಿರುಗ್ತಾ ಹೋಗ್ತೀಯಾ? ಯಾವನ್ ಜೊತೆ ಆದ್ರೂ ತಿರುಗ್ತಾ ಹೋಗ್ತೀಯಾ? ಏ ಗಿರ್ಜಿ, ಯಾಕ್ಲೆ ಆ ಹುಡುಗಿನ ಹಂಗ್ ಹೊಡಿತಿದಿ? ಆಕಿದ ಏನ್ ತಪ್ಪೈತಂತ ಹಂಗ್ ಹೊಡಿತಿದಿ? ಮತ್ ನೀ ಯಾಕೆ ನೀನ್ ಸೊಸಿನ ಹೊಡ್ಯಾಕ ಹೇಳಿದಿ ನಿನ್ನ ಮಗಗ? ನಿನ್ನ ಮಗ ಹೊಡಿ ಮಟ ನೋಡ್ಕೊಂತ ನಿಂತಿದ್ದಿ. ಈಗ ನಾನು ನನ್ನ ಮಗನ ಹೊಡೆದ್ರ ನಿನಗೆ ಸಿಟ್ಟು ಬರತ್ತಲ್ಲ. ನಿನ್ ಸೊಸಿ ನೋಡಿಬೇಕಾದ್ರೆ ನಿನ್ಗೆ ಸಿಟ್ಟು ಬರ್ಲಿಲ್ಲ. ನನ್ನ ಮಗಳು ಅಷ್ಟು ಹೇಳತ್ತಾಳ, ನನಗ ಕರುಳು ಚುರುಕಂತು. ಆದ್ರೆ ನಿನಗ ಕರುಳು ಚುರುಕನ್ಲಿಲ್ಲ. ಅಷ್ಟು ಪ್ರೀತಿ ಮಾಡ್ತಿದ್ದಲ್ಲ ನಿನ್ನ ಸೊಸಿನ. ಅದೆಲ್ಲ ಬರೀ ನಾಟಕನಾ? ನಾಟಕದ ಪ್ರೀತಿ ಮಾಡ್ತಿದ್ದೇನ ಅಲ್ಲ ನೀನು? ಅಂದ್ರ ಈ ತರ ಪ್ರೀತಿ ತೋರಿಸಿದ್ರ ಮನ್ಯಾಗೆಲ್ಲ ಕೆಲಸನೂ ಮಾಡ್ತಾಳು, ನಿನಗೆ ಸೇವೆನೂ ಮಾಡ್ತಾಳು ಅಂತೇಳಿ ಆಕಿಗೆ ಆ ರೀತಿ ಪ್ರೀತಿ ತೋರಿಸಿದ್ದೀನೋ ಅಲ್ಲ ನೀನು? ಗಿರ್ಜಿ, ನೀನ್ ಸರಿಯಾಗಿ ಮಾತಾಡು. ನಾನು ಯಾಕೆ ಆ ರೀತಿ ಮಾಡ್ಲಿ ಅನ್ಬೇಕಾಗಿದೆ ಅನ್ನು. ಹೌದು, ನಂದೇ ತಪ್ಪು. ನಾನು ನನ್ನ ಮಗ ಅವಳನ್ನ ಹೊಡಿಬೇಕಾದ್ರೆ ನಾನು ಅವಾಗಲೇ ಮಾತಾಡ್ಬೇಕಾಗಿತ್ತು. ನಾನು ಅವಾಗ ಮಾತಾಡಿಲ್ಲ ನೋಡು. ಇವಾಗ ನಿನ್ ಕಡೆಯಿಂದ ನಾನು ಕೇಳಿಸ್ಕೋಬೇಕಾಗಿರೋದೆ ಅನ್ನು. ಯಾರೆಲ್ಲ ಅಂತೀರೋ ಅನ್ನಿ, ಏನ್ ಮಾಡೋದು? ನನ್ನ ಹಣೆ ಬರ. ನನ್ಗೆ ಯಾವ ಟೈಮಲ್ಲಿ ನಾನು ಹೇಗಿರ್ತೀನಿ ಅಂತ ನನಗೆ ಗೊತ್ತಾಗಲ್ಲ. ಅಂತದ್ರಲ್ಲಿ ಎಲ್ಲರೂ ಬಂದು ನನಗೆ ಅಂತೀರಾ? ಪಾಪ ನನ್ನ ಸೊಸೆ ನಾನೇ ಮನೆ ಬಿಟ್ಟು ಹೊರಗೆ ಹಾಕುವಾಗಾಯ್ತು. ನಂದೇ ತಪ್ಪು.
ನೋಡಿ ಗಿರ್ಜಕ್ಕ, ನಾನು ಸುಮ್ಮನೆ ಇದ್ದೀನಿ ಅಂತ ನಮ್ಮ ಅಮ್ಮಂಗೆ ಜಾಸ್ತಿ ಮಾತಾಡೋಕೆ ಹೋಗ್ಬೇಡಿ. ಅವಳದು ತಪ್ಪಿತ್ತು, ಇವಳ್ದು ತಪ್ಪಿದೆ, ಅವನದು ತಪ್ಪಿದೆ. ಅಲ್ಲ, ಇವರೆಲ್ಲರೂ ಸೇರಿ ನಮ್ಗೆ ಹೇಳದೆ ಹೋಗ್ಬೇಕಾಗಿತ್ತೇನು? ಅಲ್ಲ, ಹೇಳಿ ತಾನೇ ಹೋಗ್ಬೇಕಾಗಿತ್ತು. ಹೇಳ್ದೆ ಯಾಕೆ ಹೋದ್ರು? ಹಾಂ, ಇವ್ರು ಮಾಡಿದ್ದು ತಪ್ಪು ತಾನೇ? ಅದಕ್ಕಾಗಿ ಅವಳನ್ನ ಮನೆ ಬಿಟ್ಟು ಹೊರಗೆ ಹಾಕಿದೆ. ಇವಾಗ ನಿಮಗೂ ಹೇಳ್ತಾ ಇದ್ದೀನಿ, ಸುಮ್ಮನೆ ಇಲ್ಲಿಂದ ಹೋದ್ರೆ ಸರಿ, ಇಲ್ಲ ಅಂದರೆ ನೋಡಿ ಮತ್ತೆ ನಾನು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ.
ಅಲ್ಲ ಪಾಪ ನನ್ನ ಮಗಳು ಅಷ್ಟು ಹೇಳಿದ್ಲು. ಅಷ್ಟು ಹೇಳಿದ್ರು ನನ್ನ ಚಿಕ್ಕಪ್ಪನ, ನನ್ನ ತಮ್ಮನ ಮಗ, ನನ್ನ ಗಂಡನ ತಮ್ಮನ ಮಗ ಕೂಡ ಹೇಳ್ದ, ಅಲ್ಲ ಇವನು ರಾಜು ಅಲ್ಲ, ಇವನು ರಾಜು ಅಲ್ಲ ಅಂತ ಹೇಳಿ. ಅಂತಾದ್ರಾಗ ನಿಮ್ಗೆ ಗೊತ್ತಾಗ್ಲಿಲ್ಲ? ನಾನು ಅನ್ಕೊಂಡು ನನ್ನ ಮಗಳು ಯಾವತ್ತೂ ಸುಳ್ಳು ಹೇಳುದಿಲ್ಲ ಅಂತ ನನಗೆ ಗೊತ್ತೈತಿ. ಆದ್ರೆ ನಿನಗೆ ನಿನ್ನ ಹೆಂಡತಿ ಮೇಲೆ ಅನುಮಾನ ಅಲ್ಲ? ಛೀ, ಎಂಥ ಗಂಡಸರು ಇದ್ರೆ ಹಿಂಗ ನೋಡು. ಸಂಗೀತ, ಬಾ ಮನೆಗೆ ಹೋಗೋಣ. ಅಮ್ಮ, ಸಂಜು ಬರ್ಲಿ ತಡಿ ಅಮ್ಮ. ಸಂಜು ಆ ದಾಂಡಿಗನ ಕರ್ಕೊಂಡ್ ಬರಕ್ ಹೋಗಿದ್ದಾನೆ. ಅವ್ನು ಬಂದ್ರೆ ಇಲ್ಲಿಂದ ಹೋಗೋಣ ಅಮ್ಮ. ಪ್ಲೀಸ್ ಅಮ್ಮ, ಇಲ್ಲೇ ನಿಂತ್ಕೋ ಅಲ್ಲಿವರೆಗೂ. ಸರಿ ಆಯ್ತು, ಅಲ್ಲಿ ನಿಂತಿರ್ತೀನಿ ಬಾ. ಛೀ, ಇಂಥವ್ರ ಮುಖ ನೋಡಕ್ಕೂ ಆಗಲ್ಲ. ಅಲ್ಲ, ತಮ್ಮದೇ ತಪ್ಪಿಟ್ಕೊಂಡು ಸೊಸೆನ ಮನೆಯಿಂದ ಹೊರಗಾಕ್ತಾರೆ. ಇವ್ರೆಂತ ಹೆಂಗಸರು, ಇವನೆಂತ ಗಂಡ. ಗಂಡಂಗೆ ಇನ್ನೊಬ್ಳು ಬೇಕಾಗಿದ್ದಾಳೆ ಅಂತ ಅನ್ಸುತ್ತೆ, ಅದಕ್ಕೆ ಅವಳನ್ನ ಮನೆಯಿಂದ ಹೊರಗಾಕಿದ್ದಾನೆ. ಛೇ, ದೂತ್ರದು ಒಂದು ಜನ್ಮನ.
ಪ್ಲೀಸ್ ರೀ ತರುಣ್ ಅವರೇ, ನಾನು ಹೇಳೋದನ್ನ ಕೇಳಿ. ನಿಮ್ಮ ತಂಗಿ ತುಂಬ ಕಷ್ಟದಲ್ಲಿದ್ದಾಳೆ. ಅವಳನ್ನ ಹೋಗಿ ನಾವು ಇವಾಗ ಕಾಪಾಡಲಿಲ್ಲ ಅಂದರೆ ಅವಳಿಗೆ ತುಂಬಾ ಅಪಾಯ ಇದೆ. ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಯಾಕೆ ಮತ್ತೆ ಸಿಗ್ಲಿಲ್ವಾ? ಯಾಕಂದರೆ ನೀವು ಸುಳ್ಳು ಹೇಳ್ತಾ ಇದ್ರೆ ಅದಕ್ಕೆ ಯಾವ ದಾಂಡಿಗನೂ ಇಲ್ಲ, ಏನೂ ಇಲ್ಲ. ಸುಳ್ಳು ಹೇಳಿ ನೀವು ನಂಬಿಸಿ ಮೋಸ ಮಾಡಬೇಕು ಅಂತ ಅನ್ಕೊಂಡಿದ್ರಲ್ಲ? ಹಾಂ ಸಂಜು, ನೀನು ಈ ರೀತಿ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಸಂಜು.
ಏ ರಾಜು, ನೀನ್ ಸಿಕ್ಕಾಕೊಂಡೆ ಕಣೋ.
ನಿನ್ನ ಕಾಪಾಡ್ಕೊಂಡಿರೋನೆ ನಿನ್ನನ್ನ ಸಿಗೋ ಹಾಗೆ ಮಾಡ್ದ ಕಣೋ ರಾಜು. ನಿನ್ನನ್ನ ಮಾತ್ರ ನಾನು ಸುಮ್ನೆ ಬಿಡಲ್ಲ. ಇವತ್ ನಿನ್ನ ಶೂಟ್ ಮಾಡಿ ನಾನು ಕೊಲ್ದೇನೆ ಬಿಡಲ್ಲ. ನಮ್ ಬಾಸ್ಗೆ ನಿನ್ನ ತಪ್ಪಿಸ್ಕೊಂಡಿದೀಯ ಅಂತ ಹೇಳಿದ್ರೆ ನನ್ನನ್ನ ಮುಗ್ಸೇ ಬಿಡ್ತಾರೆ. ಅದಕ್ಕೆ ನಿನ್ನನ್ನು ಮುಗಿಸ್ಬಿಡ್ಬೇಕು. ನಮ್ ಬಾಸ್ ಫೋನ್ ಮಾಡಿ ಕೇಳಿ ನಿನ್ನನ್ನ ಮುಗಿಸ್ಬಿಡ್ತೀನಿ ನಾನು.
ನೋಡಿದ್ರಾ, ಅವನನ್ನ ಕೊಲ್ತಾನಂತೆ. ಹಾಗಾದ್ರೆ ಇವಾಗ ನಿಮಗೆ ಗೊತ್ತಾಯ್ತಾ ಅವನು ಯಾರು ಅಂತ ಹೇಳಿ? ಅವನನ್ನ ಕೊಂದೇ ಬಿಡ್ತಾನೆ. ನಿಮಗೆ ಗೊತ್ತಿಲ್ಲ, ಅವನು ನಮ್ಮನ್ನ ಇಟ್ಟಿರುವಂಥ ಬಾಡಿ ಗಾರ್ಡು. ಅವನ ಕೈಯಲ್ಲಿ ಪಿಸ್ತೂಲಿದೆ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಇವಾಗಾದ್ರೂ.
ಅಯ್ಯಮ್ಮ, ಅಮ್ಮ, ಅವನೇ ಅಮ್ಮ ದಾಂಡಿಗ, ಅವನೇ ಅಮ್ಮ ಅಣ್ಣನ ಕೂಡ ಹಾಕಿದ್ದು. ನಮ್ಮನ್ನ ಅಲ್ಲಿಂದ ಫಾಲೋ ಮಾಡ್ಕೊಂಡ್ ಬರ್ತಾ ಇದ್ದ. ಸಂಜು, ಈ ಕಡೆ ಬಾರೋ ನೀನು, ಅಲ್ಲೇ ಯಾಕೋ ನಿಂತ್ಕೊಂಡಿದ್ಯಾ? ಅವ್ವ, ಹೆಂಗದಾನ ಯವ್ವ ಅವನು. ಅವನ ಹೆಸರು ಇಟ್ಟಿರೋದು ದಾಂಡಿಗ ಅಂತ ಕರೆಕ್ಟ್ ಇಟ್ಟಾರ ಬಿಡು. ಆನ್ ಇದ್ದಂಗ ಅದ ನೋಡು. ಮೈ ನೋಡಿದ್ರ ದಪ್ಪ, ಕಾಲ್ ನೋಡ್ರ ಸಣ್ಣ. ಏಯ್, ಅವನ ಮಕದ ಕಾಲ್ ಮರಿ ಹಾಕಿ ಬಡಿಲಿ.
ರಾಜು, ಸುಮ್ನೆ ನನ್ ಜೊತೆ ಬಂದ್ರೆ ಸರಿ, ಇಲ್ಲ ಅಂದ್ರೆ ಇವ್ರನ್ನೆಲ್ಲ ಶೂಟ್ ಮಾಡಿ ಕೊಂದು ಆಮೇಲೆ ನಿನ್ನನ್ನ ಕರ್ಕೊಂಡು ಹೋಗ್ಬೇಕಾಗತ್ತೆ.
ಹೇಯ್, ಏನು ಎಲ್ಲರೂ ಶೂಟ್ ಮಾಡ್ತೀನಿ ಅಂತ ಇದೆಯಾ? ಹಾ, ಏನ್ ನೀನ್ ದೊಡ್ಡ ಹೀರೋ ಅನ್ಕೊಂಡ್ಬಿಟ್ಟಿದ್ಯಾ ಶೂಟ್ ಮಾಡೋದಕ್ಕೆ? ಏನ್ ನೀನ್ ದೊಡ್ಡ ಡಾನಾ?
ಅದನ್ನ ಕೇಳೋದಕ್ಕೆ ನೀನ್ ಯಾವನೋ? ಇಲ್ಲಿಂದ ಹೋದ್ರೆ ಸರಿ, ಅವನ್ನ ನನಗ್ ಕೊಟ್ಟು ಹೋಗು. ಮೊದಲು ನಿನ್ ತಂಗಿನ ಕಾಪಾಡ್ಕೋ. ಅದು ಬಿಟ್ಟು ಇಲ್ಲಿ ನನಗೆ ಅವಾಜ್ ಹಾಕಿ ಹೇಳಕ್ ಬಂದಿದ್ದಾನೆ ಗಾಂಡು.
ನನಗೆ ಗಾಂಡು ಅಂತೀಯಾ? ಎಷ್ಟು ನಿನ್ ದಿಮಾಕು? ಹಾ, ಎಷ್ಟು ನಿನ್ ದಿಮಾಕು? ಅಮ್ಮ, ಅವ್ರಿಗೇನು ಮಾಡಬೇಡ, ನಾನು ನಿನ್ನ ಜೊತೆ ಬರ್ತೀನಿ. ನಿನ್ನ ಅಂದ ನಾನು ತಪ್ಪಿಸ್ಕೊಂಡ್ ಬಂದಿರೋದಕ್ಕೆ ಇಬ್ರು ಗಂಡ ಹೆಂಡತಿ ಜೀವನ ನಾನು ಹಾಳು ಮಾಡುವಾಗಾಯ್ತು. ಪರವಾಗಿಲ್ಲ, ಅವ್ರ ತಂಗಿ, ಅವ್ನು ಬೇಕಿದ್ರೆ ಕಾಪಾಡ್ಕೋತಾನೆ, ಬೇಡ ಅಂದ್ರೆ ಬಿಡ್ತಾನೆ. ಸರಿ, ನಾನು ಅವಳಿಗೋಸ್ಕರ ಇಲ್ಲಿವರೆಗೂ ಬಂದೆ. ಆದರೆ ಇವರು ಪಾಪ ನನ್ನ ಜೊತೆ ಬಂದಿರೋ ಆ ಮೀನಾ ಅಕ್ಕನ್ನ ಮನೆ ಬಿಟ್ಟೆ ಹೊರಗೆ ಹಾಕಿದ್ರು. ಇವಾಗ ನಾನು ಇಲ್ಲಿ ಬಂದು ಏನು ಪ್ರಯೋಜನ ಆಯಿತು? ಇವ್ರ ಜೀವನ ಹಾಳು ಮಾಡೋದಕ್ಕೆ ನಾನು ಇಲ್ಲಿವರೆಗೂ ತಪ್ಪಿಸ್ಕೊಂಡು ಬಂದಂಗಾಯ್ತು. ನಂದೇ ತಪ್ಪು, ನಂದೇ ತಪ್ಪು. ನಿನ್ನಿಂದ ನಾನು ತಪ್ಪಿಸ್ಕೊಂಡು ಬರಬಾರ್ದಾಗಿತ್ತು. ಇವ್ರು ಬಂದರು ನಾನು ಇವ್ರನ್ನ ವಾಪಸ್ ಕಳಿಸ್ಬೇಕಾಗಿತ್ತು. ಪಾಪ ಆ ಅಕ್ಕ ಎಲ್ಲಿ ಹೋದ್ಲೋ ಏನು. ನನ್ನ ತಂಗಿ ಅವಳು, ನನ್ನ ತಂಗಿ ಅವಳು. ಅವಳ ಜೀವನ ಚೆನ್ನಾಗಿರ್ಬೇಕು. ಮೀನಾ, ನೀನ್ ಎಲ್ಲೇ ಇದ್ರೆ ಚೆನ್ನಾಗಿರಮ್ಮ. ನಿನ್ ಅಲ್ಲಿ ಅಷ್ಟು ಕಷ್ಟಪಟ್ಟು ನನ್ನ ಬಿಡಿಸ್ಕೊಂಡು ಬಂದೆ. ಆದರೆ ನಾನು ಮತ್ತೆ ಈಗ ಅವನ ಕೈಯೇ ಸೇರಿದ್ದೀನಿ. ನಾನು ಅವನ ಜೊತೆನೇ ಹೋಗ್ತಾ ಇದ್ದೀನಿ. ನನ್ನ ಕ್ಷಮಿಸ್ಬಿಡಮ್ಮ, ನನ್ನ ಕ್ಷಮಿಸ್ಬಿಡು.
ಅವಳೆಲ್ಲೋ ನಿನ್ ಜೊತೆ ಇದ್ದಲ್ಲ, ಅವಳೆಲ್ಲಿ? ಇವರಿಬ್ರೇ ಕಾಣಿಸ್ತಾ ಇದ್ದಾರೆ. ಹಾ, ಅವಳನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ಅವಳು ನನ್ನ ಕಪಾಳಕ್ಕೆ ಹೊಡಿತಾಳೆ. ಅವಳನ್ನ ನಾನು ಇವತ್ತು ಕೊಲ್ಲದೆ ಬಿಡೋದೇ ಇಲ್ಲ. ಫಸ್ಟ್ ಅವಳನ್ನ ಕೊಂದು ಆಮೇಲೆ ನೀನು ಇಲ್ಲಿಂದ ಕರ್ಕೊಂಡು ಹೋಗ್ತೀನಿ. ಎಲ್ಲೋಳು? ಎಲ್ಲೋ?
ಏನೋ ಮಗನೇ, ನನ್ನನ್ನೇ ಗಾಂಡು ಅಂತ ಹೇಳಿ ನನ್ನನ್ನೇ ದಬ್ತೀಯಾ? ಅಷ್ಟ ನಿನಗೆ ಕೊಬ್ಬು? ಹಾ, ಏನ್ ಅನ್ಕೊಂಡ್ಬಿಟ್ಟಿದ್ಯಾ? ನೀನ್ ದೊಡ್ಡ ಹೀರೋ ಅನ್ಕೊಂಡ್ಬಿಟ್ಟಿದ್ಯಾ? ಹಾ?
ಹೌದು ಕಣೋ, ಅವಳು ನಿನ್ ಹೆಂಡ್ತಿನಾ? ನಿನಗಿಂತಾನೆ ದಿಮಾಕ್ ಜಾಸ್ತಿ ಇದೆಯಾ ಅವಳಿಗೆ? ನನ್ನನ್ನೇ ಕಪಾಳಕ್ಕೆ ಹೊಡೆದ್ಬಿಟ್ಟು ಇವಳನ್ನ ಕಾಪಾಡ್ಕೊಂಡು ಕರ್ಕೊಂಡು ಬಂದಿದ್ದಾಳೆ. ಅವಳನ್ನ ಮಾತ್ರ ನಾನು ಹುಡುಕಿ ಅವಳನ್ನ ಏನ್ ಮಾಡ್ತೀನಿ ಅಂತ ನೋಡ್ತಾ ಇರು. ಅಯ್ಯೋ ಅನ್ಬೇಕು ಅವಳು. ಅವಳ ಮೇಲೆ ಒಂದು ಬಟ್ಟೆನೂ ಇರಬಾರ್ದು. ಆ ರೀತಿ ಅವಳನ್ನ ಊರಲ್ಲಿ ಮರ್ಯಾದೆ ಹೋಗ್ಬೇಕು. ಆ ರೀತಿ ಮಾಡ್ತೀನಿ ನಾನು ಅವಳನ್ನ. ಹಾ, ನನ್ನನ್ನೇ ಹೊಡಿತಾಳೆ ಅವಳು. ಅವಳನ್ನ ಮಾತ್ರ ಬಿಡಲ್ಲ ನಾನು.
ನನ್ನ ಹೆಂಡತಿ ಬಗ್ಗೆನೇ ಮಾತಾಡ್ತೀಯಾ? ನನ್ನ ಹೆಂಡತಿ ಬಗ್ಗೆನೇ ಮಾತಾಡ್ತೀಯಾ? ಎಷ್ಟೋ ಕೊಬ್ಬು ನಿನಗೆ.
ಆಹ್, ನೀ ನನ್ನ ಹೊಡೆದ ತಕ್ಷಣ ನೀನ್ ಹೇಳ್ತೀನಿ ನಾನು ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೋಬೇಡ. ಅವಳನ್ನ ಹುಡುಕಿ ನೋಡು ನಾನು ಏನ್ ಮಾಡ್ತೀನಿ ಅಂತ ಹೇಳಿ. ನೀನ್ ಊಹಿಸ್ಕೊಳಕ್ಕೂ ಆಗಲ್ಲ ಕಣೋ ನಾನು ಯಾರು ಅಂತ ಹೇಳಿ.
ಏಯ್, ನನ್ನ ಸಸಿ ಬಗ್ಗೆನೇ ಮಾತಾಡ್ತೀಯನೋ? ಎಷ್ಟು ನಿನ್ ದಿಮಾಕು! ಹಾ, ನಮ್ಮ ಮನೆ ಮುಂದೆ ಬಂದ ನನ್ನ ಸಸಿ ಬಗ್ಗೆನೇ ಮಾತಾಡ್ತಿದ್ದಿ? ಅವಳು ನನ್ನ ಸಸಿ ಕಣೋ, ನನ್ನ ಬಂಗಾರದಂತ ಸಸಿ, ನನ್ನ ಮಗನ ಹೆಂಡತಿ. ಆಕಿನ್ ನಾವು ಮನೆಯಿಂದ ಎದಕ್ಕೆ ಹೊರಗೆ ಹಾಕಿದ್ವಿ ಅಂತಂದ್ರೆ ಗೊತ್ತಾ ನಿನಗ? ಆಕಿ ಹೊಟ್ಯಾಗ ಮಗು ಐತಿ. ನಿನ್ನಂತ ರಾಕ್ಷಸ ಇಲ್ಲಿ ಬಂದ್ರ ಆಕಿ ಜೀವನ ಏನಾದ್ರು ಆದ್ರೆ ಏನ್ ಮಾಡೋದು? ನಾವು ನಿನ್ನನ್ನ ಹೊಡಿಯೋಕೆ ಗಟ್ಟಿಯಾಗಿ ನಿಂತೀವಿ. ಏ ಗಿರ್ಜಕ್ಕ, ಏ ಸಂಗೀತ, ಏ ಸಂಜು, ರಾಜು ಅವರೇ, ಎಲ್ಲರೂ ಕೂಡಿ ಒಂದು ಕಟ್ಟಿಗೆ ಮಚ್ಚು ಗಿಚ್ಚಿ ಏನ್ ಸಿಗುತ್ತೋ ಅದನ್ನ ತಗೊಂಡ್ ಬನ್ನಿ. ಇವನನ್ನ ಇವತ್ತು ನಾವು ಸುಮ್ಮನೆ ಬಿಡಬಾರ್ದು. ತಗೋರಿ ತಗೋರಿ, ಎಲ್ಲರೂ ಒಂದೊಂದು ತಗೋರಿ. ಅಯ್ಯೋ ಯಕ್ಕ ಕಮಲಕ್ಕ, ಕಟ್ಟಿಗೆ ಕೈಯಕ್ಕ, ನಮ್ಮ ಕೈಗಳಿಂದ ನಾವು ನಮ್ಮ ಕಾಲಿಂದ ನಾವು ಒದ್ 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 ಬುದ್ಧಿ ಕಲ್ಸನ್ ತಡಿ. ಏ ಸಂಜು, ನೀ ಕರ್ಕೊಂಬಂದ್ ಚಲೋ ಮಾಡಿದ್ವಿ ಅವನು. ಯಾಕ ಅವನಿನ ಕಡೆ ಇನ್ನಟ್ಟು ಹೇಳ್ಕೊಂಬಾರ ಯಕ್ಕ, ನಮ್ಮ ಮಕ್ಕಳಿಗೆ ಇಟ್ಟು ತೊಂದ್ರೆ ಕೊಡ್ತಾನ ಅವ್ನು ಬೋಸುಡಿ ಮಗ, ಕರ್ಕೊಂಬಾಯಿಲ್ಲ ಅವನು.
ಅಯ್ಯೋ, ನಾನು ತಪ್ಪಾಗ್ಬಿಡ್ರಿ, ನಾನು ಇಲ್ಲಿಂದ ಹೋಗ್ತೇನೆ, ನನ್ನ ಬಿಟ್ಬಿಡ್ರಿ. ಅಯ್ಯೋ ಬಿಡ್ರು ನನ್ನ.
ನನ್ನ ಸೊಸೆಗೆ, ನನ್ನ ಮಕ್ಕಳಿಗೆ, ನನ್ಗೆ ಪಾಪ ನಮ್ಮ ಮನೆ ಅಂತ ಇರೋ ಮುದ್ದಾದ ಹುಡುಗರಿಗೆ ಕೂಡ ಇಷ್ಟು ಕಷ್ಟ ಕೊಡ್ತಿದ್ದೀನಿ ನೀನು. ಹಾ, ಕಾಡ್ನ್ಯಾಗ ಹುಲಿ ಸಿಂಹ ಎಲ್ಲ ಇರ್ತಾವು, ಅದನ್ನೆಲ್ಲ ದಾಟಿ ನನ್ನ ಸಸಿ ಇವನ್ ಕಾಪಾಡಕ್ ಬಂದ್ರೆ ಆಕೆಗೆ ಏನು ಮೈ ಮೇಲೆ ಬಟ್ಟೆ ಇಲ್ದಂಗ ಆಕೆನ ಏನು ಮಾಡ್ತಾನೆ ನೋಡಂತ ನನ್ನ ಮಗಗನೇ ಹೇಳ್ತೀನಿ ನೀನು. ಎಷ್ಟು ದಿಮಾಕ್ ಇರಬಾರ್ದು ನಿನಗೆ. ಹಾ, ಬಿಡ್ಬೇಡ ಅಕ್ಕ ಅವನ, ಬಿಡಬೇಡ ಅವನು. ಅವನು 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 ಎಲ್ಲಿ ಓದಿಬಾರ್ದು ಓದಿದ ಜಾಗಕ್ಕೆ ಓದಿತಾನ ತಡಿ ಅವನು.
ಆ.
ಹಾಗೆ ಮಾಡು ಅಮ್ಮ ಅವನಿಗೆ, ಹಾಗೆ ಮಾಡು. ಇನ್ನೊಂದ್ಸರಿ ಯಾವ ಹೆಣ್ಮಕ್ಳನ್ನ ಕಣ್ಣೆತ್ ಕೂಡ ನೋಡಬಾರ್ದು ಅವನು, ಆ ರೀತಿ ಮಾಡು ಅಮ್ಮ ಅವನ್ನ.
ನನ್ನ ಹೆಂಡತಿ ಬಗ್ಗೆನೇ ಕೆಟ್ಟದಾಗಿ ಮಾತಾಡ್ತೀಯಾ? ನನ್ನ ಹೆಂಡತಿ ಬಗ್ಗೆ ಕೆಟ್ಟದಾಗಿ ಮಾತಾಡ್ತೀಯಾ? ನನ್ನ ಹೆಂಡತಿ ಕಣ ಅವಳು, ನನ್ನ ಮೀನಾ ಅವಳು. ಅವಳನ್ನ ನಾನು ನಿನ್ನ ಸಲುವಾಗಿ ತಪ್ಪಾಗಿ ತಿಳ್ಕೊಂಡು ಮನೆಯಿಂದ ಹೊರಗಾಕ್ಬಿಟ್ನಲ್ಲೋ, ಮನೆಯಿಂದ ಹೊರಗಾಕ್ಬಿಟ್ಟೆ. ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಕಣೋ, ಬಿಡಲ್ಲ ಬಿಡಲ್ಲ.
ಅಯ್ಯೋ, ಯಾರಾದ್ರೂ ಇವರಿಂದ ಕಾಪಾಡಿ ನನ್ನ, ಕಾಪಾಡಿ ಕಾಪಾಡಿ.
ನಾನು ಇದೇ ರೀತಿ ತಾನೇ ದಿನ ಅರ್ಚ್ಕೋತಾ ಇರ್ತಿತ್ತು. ಆದರೆ ನನ್ನನ್ನು ಕಾಪಾಡೋಕೆ ಯಾರೂ ಬರಲಿಲ್ಲ. ಬಂದಿರೋದು ಮೀನಾ, ಸಂಗೀತ, ಸಂಜು. ಅವರನ್ನ ಇಲ್ಲಿ ಬಂದು ಕೊಲ್ಲೋದಕ್ಕೆ ನೋಡ್ತಾ ಇದೀಯಾ? ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಕಣೋ, ಬಿಡಲ್ಲ. ಇಷ್ಟು ದಿನ ನನಗೆ ಊಟ ನಿದ್ರೆ ಏನು ಸರಿಯಾಗಿ ಕೊಡದೆ ನನಗೆ ಚಿತ್ರ ಹಿಂಸೆ ಕೊಟ್ಟಿದ್ಯಾ, ಎಷ್ಟೋ ಕಡೆ ಸುಟ್ಟು ಗಾಯ ಮಾಡಿದ್ಯಾ. ನಿನ್ನ ನಾನು ಸುಮ್ಮನೆ ಬಿಡ್ತೀನಿ ನೋ ಲೋಫರ್. ಲಿಡಿಯೋ ಇಡೀ.
ಅಯ್ಯೋ ಅಮ್ಮ.
ಏ, ಇವನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು ತರುಣನ, ಇವನ್ನ ಮಾತ್ರ ಸುಮ್ಮನೆ ಬಿಡಬೇಡಿ. ಇವನಿನ್ ಅಲ್ಲಿರೋ ಫೋನ್ ಇಸ್ಕೊಂಡು ಇವಾಗಲೇ ಅವ್ರ ಬಾಸ್ಗೆ ಫೋನ್ ಮಾಡಿ ಎಲ್ಲ ಹೀಗಾಗಿದೆ ಅಂತ ಹೇಳಬೇಕು ಅಣ್ಣ. ಇವನನ್ನ ಮಾತ್ರ ಅವನು ಸುಮ್ಮನೆ ಬಿಡಲ್ಲ, ಇವನನ್ನ ಅವನು ಕೊಂದೇ ಬಿಡ್ತಾನೆ. ಇವನನ್ನ ನಾವು ಸುಮ್ಮನೆ ಬಿಟ್ಟರೆ ನಮ್ಮ ಜೀವನನೇ ಹಾಳು ಮಾಡಿಬಿಡ್ತಾನೆ ಇವನು.
ಪಾಪ ಮೀನಾಕ ಇವಾಗ ಇದ್ದಿದ್ರೆ ಖುಷಿ ಪಡ್ತಾ ಇದ್ಲು. ಆದ್ರೆ ಇವರೆಲ್ಲ ಸೇರಿ ಅವಳನ್ನ ಮನೆ ಬಿಟ್ಟು ಹೊರಗೆ ಹಾಕಿದ್ರು. ತರುಣನ ಇವಾಗ ಹೆಂಡತಿ ಅಂತ ಇದ್ದಾನೆ. ಅವಾಗ ಅವಳನ್ನ ಕಳಿಸ್ಬೇಕಾದ್ರೆ ಹೆಂಡತಿ ಅಂತ ಗೊತ್ತಾಗ್ಲಿಲ್ವಾ? ಇವಾಗ ಹೆಂಡತಿ ಬೇಕು, ಅವಾಗ ಹೆಂಡತಿ ಬೇಡಾಗಿತ್ತು. ನಿಜ ಗೊತ್ತಾದ್ಮೇಲೆ ಒಂಥರ, ನಿಜ ಗೊತ್ತಿಲ್ದಾಗೆ ಒಂಥರ. ಪಾಪ ಅಕ್ಕ ಊಟ ಸದಿ ಮಾಡಿರ್ಲಿಲ್ಲ, ಎಷ್ಟು ಕಷ್ಟಪಟ್ಟಿದ್ಲು. ಬರೀ ಆ ಹಣ್ಣು ಈ ಹಣ್ಣು ಗೆಣಸು ಗೆಡ್ಡೆ ಇವೇ ತಿಂದು ಹೆಂಗೋ ಇದ್ಲು ನಮ್ಮ ಜೊತೆ. ಆದ್ರೆ ಇವರು ಅವಳು ಊಟನೂ ಕೊಡದೆ ಮನೆ ಬಿಟ್ಟು ಕಳ್ಸಿದ್ರು. ಪಾಪ ಇವಾಗ ಬಸ್ ಹತ್ತಿ ತವ್ರ ಮನೆಗೆ ಹೋದ್ಲೋ ಏನೋ. ಪಾಪ ಮೀನಾ ಕಾಣಿಸುತ್ತೆ. ಇಲ್ಲ ಬಸ್ ಸ್ಟ್ಯಾಂಡ್ವರೆಗೂ ಹೋಗಿ ಅವಳನ್ನ ಕರ್ಕೊಂಡ್ಬರ್ಬೇಕು. ತರುಣನ ಇವಾಗಲೇ ಹೇಳ್ಬೇಕು. ತರುಣನ, ತರುಣನ, ಅವನ್ನ ನಾವು ನೋಡ್ಕೋತೀವಿ, ನೀವು ಹೋಗಿ ಮೀನಾಕನ್ ಕರ್ಕೊಂಬನ್ನಿ ಪ್ಲೀಸ್ ಅಣ್ಣ. ಅವರು ತವ್ರ ಮನೆಗೆ ಹೋಗೋಕಿನ್ನ ಮುಂಚೆನೆ ಅವ್ರನ್ನ ಕರ್ಕೊಂಡ್ ಬನ್ನಿ. ನಿಮಗೆ ಯಾರು ತಪ್ಪು ಮಾಡಿದಾರೆ ಅಂತ ಗೊತ್ತಾಯ್ತು ಅಲ್ವಾ? ಪ್ಲೀಸ್ ಅಣ್ಣ, ಮೀನಕ್ಕ ತುಂಬಾ ಒಳ್ಳೆಯವರು, ಪ್ಲೀಸ್ ಅಣ್ಣ ಹೋಗಿ ಅವ್ರನ್ನ ಕರ್ಕೊಂಬನ್ನಿ.
ನಾನು ತಪ್ಪು ಮಾಡಿದೆ. ನನ್ನ ಮೀನನ್ ಮಾತು ಒಂದು ಕೇಳಿದೆ, ಅವಳು ದಬ್ಬಿ ಹೊಡೆದು ಅವಳಿಗೆ ತುಂಬಾ ನೋವು ಮಾಡಿದೆ. ಅವಳನ್ನ ಕರ್ಕೊಂಬರ್ಬೇಕು ಅಮ್ಮ. ನೀವು ಇವನ್ನ ಸರಿಯಾಗಿ ನೋಡ್ಕೊಳ್ಳಿ. ಇವನನ್ನ ಹಿತ್ತಲಲ್ಲಿರೋ ಒಂದು ರೂಮಲ್ಲಿ ಕೂಡ ಹಾಕ್ಬಿಡಿ ಅಮ್ಮ. ಇವನಿಗೆ ಊಟ ಏನು ಕೊಡದೆ ಇವನ್ನ ಚೆನ್ನಾಗಿ ಕಾಡಿಸ್ಬೇಕು ಅಮ್ಮ. ಆಮೇಲೆ ಪೊಲೀಸ್ ಬಂದಮೇಲೆ ಇವನ್ನ ಬಿಡೋಣಮ್ಮ. ಅಲ್ಲಿವರೆಗೂ ಇವನ್ನ ನೀವೇ ನೋಡ್ಕೊತಾ ಇರಬೇಕು. ರಾಜು ಅವರೇ, ನಾನು ಹೋಗಿ ಮೀನನ್ನ ಹುಡ್ಕೊಂಬರ್ತೀನಿ. ಸಂಜು, ನೀನು ನನ್ನ ಜೊತೆ ಬರ್ತೀಯಾ? ಸರಿ ಅಣ್ಣ, ನಡೀರಿ. ಅಕ್ಕ ಇವಾಗ ಸ್ವಲ್ಪ ದೂರ ಹೋಗಿರ್ಬೋದು ಅಷ್ಟೇ, ತುಂಬ ದೂರ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಬನ್ನಿ ಅಣ್ಣ, ಅವರು ಬಸ್ ಹತ್ತಕ್ಕಿಂತ ಮುಂಚೆ ನಾವು ಅವ್ರನ್ನ ಹೋಗಿ ಕರ್ಕೊಂಡು ಬರಬೇಕು. ನಡೀರಿ ಅಣ್ಣ, ಹೋಗೋಣ. ಹೌದು, ನನಗೆ ಮೀನಾ ಬೇಕು, ಮೀನಾ ಬೇಕು. ಮೀನಾ ಇಲ್ಲದೆ ನನ್ನ ಜೀವನ ಏನೂ ಅಲ್ಲ. ಅವಳಿಲ್ಲದೆ ನಾನೇನೂ ಅಲ್ಲ. ನಂದೇ ತಪ್ಪು. ಆ ದೇವರು ನನಗೆ ಸರಿಯಾದ ಶಿಕ್ಷಣೆ ಕೊಡಬೇಕು. ಅವಳು ಏನಾದರೂ ಇಲ್ಲಿಂದ ಹೋದರೆ ನಾನು ಮಾತ್ರ ಜೀವಂತವಾಗಿರಲ್ಲ, ಜೀವಂತವಾಗಿರಲ್ಲ.
ಅಯ್ಯೋ ಅಣ್ಣ, ಅಕ್ಕ ಇನ್ನೂ ತುಂಬಾ ದೂರ ಹೋಗಿರೋ ಹಾಗಿಲ್ಲ. ಮೊದಲೇ ಪ್ರೆಗ್ನೆಂಟ್ ಅಲ್ವಾ, ಸುಸ್ತಾಗ್ತಾ ಇದ್ರು. ಅವರು ಇಲ್ಲೇ ಎಲ್ಲೋ ಇರ್ತಾರೆ. ಪ್ಲೀಸ್ ನೀವು ಸಂಜೆ ಹೋಗಿ ಅವ್ರನ್ನ ಹುಡ್ಕೊಂಡ್ ಬನ್ನಿ ಪ್ಲೀಸ್ ಅಣ್ಣ.
ಇವಾಗಲೇ ಹೋಗ್ತೀನಿ, ಇವಾಗಲೇ ಹೋಗ್ತೀನಿ. ಸಂಜು ಬಾ, ಸಂಜು ಹೋಗೋಣ ಬಾ ಸಂಜು.
ಅಯ್ಯೋ ಬಿಡ್ರು ನನ್ನ, ಬಿಡಿ ನನ್ನ, ತಪ್ಪಾಯ್ತು ನಂದು, ತಪ್ಪಾಯ್ತು ಬಿಡ್ರು. ಇನ್ನೊಂದ್ಸರಿ ಯಾವತ್ತೂ ಇಂಥ ಥರ ತಪ್ಪನ್ನ ಮಾಡಲ್ಲ. ಅಯ್ಯಮ್ಮ, ಅಯ್ಯೋ.
ಅತ್ತೆ ಸಾಕ್ ಬಿಡಿ, ಸತ್ತೋಗೀಗಾನೆ ಮತ್ತು ನಮ್ಮ ಮೇಲೆ ಬರುತ್ತೆ. ಅಯ್ಯೋ ಅಕ್ಕ, ಸರಿ ರೀ, ನೀವು ಎಷ್ಟಂತ ಓದಿತಿದ್ದೀರ ಅಲ್ಲೇ, ಅವ್ನು ಸತ್ತೇ ಹೋಗ್ತಾನೆ ನೀವು ಅಲ್ಲಿ ಹೋದ್ರೆ.
ಮತ್ತೆ ನಮ್ಮ ಮನೆ ಮಕ್ಕಳ ಬಗ್ಗೆ ಮಾತಾಡಿದ್ರೆ ಮಂದಿ ಎಲ್ಲ ಮಾತಾಡೋಕೆ ಮಾಡಿದಾನೆ ಇವನ್ನ. ಇವನ್ನ ಊರ್ ಗಿಡಕ್ಕೆ ಕಟ್ಟಾಕ್ಬೇಕು.
ಅಯ್ಯಮ್ಮ, ನಾನು ದೊಡ್ಡ ತಪ್ಪು ಮಾಡಿ ಅವ ಎದಕ್ಕೂ ಕರ್ಕೊಂಬಂದ ನಾನು ಇಲ್ಲಿ ಬಂದ್ರ ಇವರೆಲ್ಲ ಸೇರಿ ನನ್ನ ಸೇರಿಸ್ತಾ ಹೊಡೆದ್ರು. ಯವ್ವ, ಈಕೆಂತೂ ಕಿಸ್ಮುಗ್ನ್ಯಾಕಿ ನಾನು ಹೊಡಿಬಾರೋ ಜಾಗಕ್ಕೆ ಹೊಡೆದ ಕಾಸ. ಯವ್ವ, ಇನ್ನೊಮ್ಮೆ ನನ್ನ ಜೀವನ ನನ್ನ ಮಕ್ಕಳಾಗ್ದಿರೋಂಗ್ ಮಾಡಿಬಿಟ್ಲು ಯಪ್ಪೋ.
ಅಯ್ಯೋ ದೇವ್ರೇ, ಏನ್ ಮಾಡೋದು? ನನಗ್ ಸ್ವಲ್ಪ ಕುಡಿಯಕ್ ನೀರ್ ಕೊಡ್ರು, ಸಾಯ್ತೇನ್ರು ನಾನು. ಒದಿಬಾರ್ದ ಕೋತು ಬಿಟ್ರಾಡ್ರು ಈಕಿ. ಅಯ್ಯೋ.
ನೀನು ಹಾಗೆ ಸತ್ರು ನಿಂಗೆ ನೀರು ಕೊಡಲ್ಲ. ನೀನು ಎಷ್ಟು ಕಷ್ಟ ಕೊಟ್ಟಿದ್ದಿ ನನ್ನ ಮಕ್ಕಳಿಗೆ, ನಿನಗೆ ಯಾಕೋ ನೀರು ಕೊಡಬೇಕು? ಪಾಪ ಮೀನಾ ಎಷ್ಟು ಕೇಳ್ಕೊಂಡ್ಲು, ಅತ್ತೆ ನಾನು ಹಾಗೆ ಮಾಡಲ್ಲ ಅತ್ತೆ ಅಂತ ನಮ್ಗೆ ಎಷ್ಟು ಹೇಳಿದ್ಲು. ಆದ್ರೂ ನಾನು ಕೋಪದ ಕೈಯಲ್ಲಿ ಬುದ್ಧಿ ಕೊಟ್ಟು ತಪ್ಪು ಮಾಡಿಬಿಟ್ಟೆ, ತಪ್ಪು ಮಾಡಿಬಿಟ್ಟೆ. ನನ್ನ ಮಗಳ, ನಂದು ತಪ್ಪಾತು ಮಗಳ. ಮೀನಾ, ನಂದು ತಪ್ಪಾತು ಮಗಳ, ನನ್ನ ಕ್ಷಮೆ ಕೂಡ ಕ್ಷಮಿಸ್ಬಿಡುವ. ಮೊದಲ ನಾನು ಬಂದ ತಕ್ಷಣ ನಿನ್ನ ಹತ್ರ ನನ್ನ ಕ್ಷಮೆ ಕೇಳ್ಬೇಕವ್ವ, ನನ್ನ ಕ್ಷಮಿಸ್ಬಿಡು ಅಂತ ಹೇಳಿ. ಯವ್ವ, ನೀನ ಮನೆಗೆ ಬರಬೇಕು, ನೀನ್ ಇಲ್ದಿರೋ ಮನೆ ಬಿಕ್ಕು ಅಂತ ಅಂತೈತಿ. ನೀನ್ 2 ದಿನ ಇಲ್ಲಾಂದ್ರೆ ನನ್ನ ಜೀವನ ಹೆಂಗೆಲ್ಲ ಒದ್ದಾಡೈತಿ. ಅಂತಂದ್ರ ಇವಾಗ ನಾವು ನಿನ್ನ ಬೈದು ತವ್ರ ಮನೆ ಕಳಿಸಿದು ನನಗ ಮನಸ್ಸು ತಡೆಯಕ್ಕಾಗವತ್ತ ತಾಯಿ. ಎಲ್ಲದಿ ಬೇಗ ಬಾ ನನ್ನ ಮಗಳ.